ನೋಡ್ರಪ್ಪ, ನಮ್ಮ ಮಾಲಾಶ್ರೀ ನಮ್ಮ ಬಾಳು ಬೆಳಗುಂದಿಯ ಮುದ್ದಾದ ಮಗ ಭಗತ್ ಎಷ್ಟು ಮುದ್ದಾಗಿದ್ದಾನೆ ಅಂತ ಅದ್ಭುತವಾದಂಥ ರೀಲನ್ನ ಮಗನೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದಾರೆ. ಓ ಮುದ್ದು, ನೀನು ನನ್ನ ಸಂಪತ್ತು, ನೀನು ನನ್ನ ಸ್ವಂತ ಅಂತೆಲ್ಲ ಒಂದು ಅದ್ಭುತವಾದಂಥ ರೀಲ್ಗೆ ತುಂಬ ಚೆನ್ನಾಗಿ ಒಂದು ರೀಲನ್ನು ಮಾಡಿದ್ದಾರೆ. ಮುದ್ದಾದ ಮಗುವನ್ನ ತೋರಿಸಿದ್ದಾರೆ. ತುಂಬ ಜನ ಕೇಳ್ತಾ ಇದ್ರು ಅಭಿಮಾನಿಗಳೆಲ್ಲರೂ ಕೂಡ, ಮಗ ಹೇಗಿದ್ದಾನೆ, ಭಗತ್ ಹೇಗಿದ್ದಾನೆ, ತೋರಿಸಿ ತೋರಿಸಿ ಅಂತ. ಅದೇ ರೀತಿ ವಿಡಿಯೋವನ್ನು ಮಾಡುವುದರ ಮೂಲಕ ಮಗನನ್ನ ತೋರಿಸಿದ್ದಾರೆ. ಅಭಿಮಾನಿಗಳು ಫುಲ್ ಖುಷಿ ಅಂತಲೇ ಹೇಳ್ಬೋದು. ಬಾಳು ಬೆಳಗುಂದಿ ಫುಲ್ ಕಾರ್ಯಕ್ರಮ ಕೊಡೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಇನ್ನು ಮಾಲಾಶ್ರೀ ಅವರು ಮಗುವನ್ನ ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ. ಕಂಪ್ಲೀಟ್ ಆಗಿ ಮಗುವನ್ನ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಗುಂಡ್ ಗುಂಡಾಗಿ ಎಷ್ಟು ಮುದ್ದು ಮುದ್ದಾಗಿದ್ದಾನೆ ಭಗತ್. ಸಖತ್ತಾಗಿರುವಂಥ ಹೆಸರು. ಇತ್ತೀಚಿನ ದಿವಸಗಳಲ್ಲಿ ಎಲ್ಲೂ ಕೂಡ ಈ ಒಂದು ಹೆಸರನ್ನ ಕೇಳಿರಲಿಲ್ಲ. ಈ ಹೆಸರನ್ನ ಕೇಳಿಯೇ ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯಿತು. ಅದ್ಭುತವಾದಂಥ ಹೆಸರು, ತುಂಬಾ ರೇರ್ ಹೆಸರು. ಈಗ ಯಾರು ಕೂಡ ಈ ರೀತಿ ಹೆಸರು ಇಡ್ತಾ ಇಲ್ಲ ಬಹುಶಃ. ಸೊ ತಪ್ಪದೆ ಕಮೆಂಟ್ ಮಾಡಿ, ಒಂದು ಹೆಸರು ಚೆನ್ನಾಗಿದೆ ಅಂತ ಅನ್ಸಿದ್ರೆ ನಿಮಗೂ ಕೂಡ. ಹೇಗಿದ್ದಾನೆ ನಮ್ಮ ಬಾಳು ಬೆಳಗುಂದಿ ಮತ್ತೆ ಆ ಮಾಲಾಶ್ರೀ ಅವರ ಮುದ್ದಾದ ಮಗ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಬಹಳನೇ ಕ್ಯೂಟ್ ಆಗಿದ್ದಾನೆ ಭಗತ್. ಇತ್ತೀಚೆಗಷ್ಟೇ ನಾಮಕರಣವನ್ನು ಸಹ ಮಾಡಿದ್ರು. ಮತ್ತೆ ಆ ಸಾಂಗನ್ನು ಕೂಡ ಕೇಳ್ತಾ ಇರ್ತಾನಂತೆ ಭಗತ್, ಆಗಾಗ ಕೇಳಿಸ್ತಾ ಇರ್ತಾರೆ. ಮತ್ತೆ ಟಿವಿಲೂ ಕೂಡ ಮೊನ್ನೆ ತನ್ನ ಹಳ್ಳಿ ಪವರ್ ಶೋನಲ್ಲಿ ಸಖತ್ತಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂದ್ರೆ ಹಾಡಿನ ಪರ್ಫಾರ್ಮೆನ್ಸ್ ಎಲ್ಲವನ್ನು ಕೂಡ ನೀಡಿದ್ರು ಬಾಳು ಬೆಳಗುಂದಿ. ಅದನ್ನು ಕೂಡ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ ಮಾಲಾಶ್ರೀ ಅವರು.